ಅಖಿಲೇಶ್ ಯಾದವ್ ಫೋನ್ ಮಾಡಿದ್ರು, ಇಡೀ ರಾಜ್ಯ ಜವಾಬ್ದಾರಿ ನಿಮಗೆ ಕೊಡ್ತೀವಿ ಬನ್ನಿ ಅಂತ. ನಾನು ಹೇಳಿದೆ, ನಿಮ್ಮ ಸಬ್ಜೆಕ್ಟ್ ಚೇಂಜ್ ಮಾಡ್ಕೋತೀರಾ ಅಂತ. ಏನು ಅಂದ್ರು, ಹಿಂದುತ್ವ ಒಪ್ಕೊಂಡ್ರೆ ನಾವು ನಾ ಬರ್ತೀನಿ ಅಂತ. ನಾನು ಯಡಿಯೂರಪ್ಪನವರು, ಅನಂತ್ ಕುಮಾರ್ ಯಾರೋ ನಾಲ್ಕು ಜನ ಮಾಡಿದ ಪಾರ್ಟಿ ಕಟ್ಟಿದ್ದಲ್ಲ, ಅನೇಕರು ಹೇಳ್ತಾರೆ ನಿಮಗೆ ಮೂರು ಜನ ಕಟ್ಟಿದ್ರಿ, ಐದು ಜನ ಕಟ್ಟಿದ್ರಿ. ನೋ, ನಾನು ಒಪ್ಪಲ್ಲ. ಅದಕ್ಕಿಂತ ಮುಂಚೆ ತಪಸ್ ಮಾಡ್ಬಿಡಿ ಪಾರ್ಟಿ ಕಟ್ಟೋದು, ಹಿಂದುತ್ವ ಉಳಿಸ್ಬೇಕು.
ಬಿಜೆಪಿನೇ ನಮ್ಮ ಜೊತೆ ಬರ್ತದೆ.
ಈಗ ಶಿವಮೊಗ್ಗ ನಗರದ ಬಿಜೆಪಿನೇ ನಮ್ಮ ಜೊತೆ ಬಂದ್ಬಿಡುತ್ತೆ. ಇಡೀ ಟೀಮ್ ಟೀಮೇ, ಪಕ್ಷ ಅನ್ನೋ ಹೆಸರು ಇಲ್ಲದೆ ಇರ್ಬೋದು. ಈಗ ನೋಡಿ, ಎಷ್ಟು ವಾರ್ಡಿನ ಅಧ್ಯಕ್ಷರುಗಳು, ಎಷ್ಟು ಶಕ್ತಿ ಕೇಂದ್ರದ ಅಧ್ಯಕ್ಷರುಗಳು, ಎಷ್ಟು ಜನ ಕಾರ್ಪೊರೇಟರ್ಗಳು ಎಲ್ಲ ನಮ್ಮ ಜೊತೆ ಈಗ ಇವತ್ತು ನೋಡಿದಿರಿ ನೀವು. ಯಾಕೆ ಇವತ್ತು ಇದು ಮಾಡಿದೀನಿ ನೀವು? ಸ್ವಾಭಾವಿಕ ಪ್ರೆಸ್ ಕ್ಲಬ್ ಅಲ್ಲಿ ಅದು ಮಾಡೋದು, ಅಲ್ಲಿ ನಿಮ್ಗೆ ಜಾಗ ಸಾಕಾಗಲ್ಲ ಅಂತ ಇವ್ನಿಗೆ ಇಲ್ಲಿ ಕರೆದಿರೋದು.
ಬಿಜೆಪಿಯ ಬಗ್ಗೆ ದೊಡ್ಡಲ್ಲಿ ಆದ ಆಕ್ಷೇಪ ನಿಮ್ದಿಲ್ಲ. ನಿಮ್ದಿರೋದು ಕುಟುಂಬ ರಾಜಕಾರಣ ಹೋಗ್ಬೇಕು.
ಹೇಳ್ತಲ್ಲ ಉದ್ದಂಡೆ ಹೇಳಿದ್ದೀನಿ, ಅದೇ ಅದೇನೆ ಹೋಗೇ ಹೋಗ್ತೀನಿ ನಾನು.
ಮತ್ತೆ ಅದು ಬದಲಾವಣೆ ಆದ್ರೆ ನೀವು ಹೋಗೇ ಹೋಗ್ತಿರಲ್ಲ.
ಈ ಪಾರ್ಟಿ ಬಿಟ್ಟು ಇನ್ಯಾವ ಪಾರ್ಟಿಗೆ ಹೋಗ್ಲಿ? ಹೇಳಿದ್ರಲ್ಲ ಮಾತಾಡ್ತಾ, ಸಮಾಜವಾದಿ ಪಾರ್ಟಿಯ ಯಾದವ್ ಅಂತ ಹೆಸರು ಅಲ್ಲ, ಅಖಿಲೇಶ್ ಯಾದವ್ ಫೋನ್ ಮಾಡಿದ್ರು, ಇಡೀ ರಾಜ್ಯ ಜವಾಬ್ದಾರಿ ನಿಮಗೆ ಕೊಡ್ತೀವಿ ಬನ್ನಿ ಅಂತ.
ಅಖಿಲೇಶ್ ಯಾದವ್.
ನಾನು ಹೇಳಿದೆ, ನಿಮ್ಮ ಸಬ್ಜೆಕ್ಟ್ ಚೇಂಜ್ ಮಾಡ್ಕೋತೀರಾ ಅಂತ. ಏನು ಅಂದ್ರು, ಹಿಂದುತ್ವ ಒಪ್ಕೊಂಡ್ರೆ ನಾವು ನಾ ಬರ್ತೀನಿ ಅಂತ. ನಮ್ಮ ರಾಜ್ಯದ ಸಚಿವ ಸಂಪುಟ ಮಂತ್ರಿಗಳು, ಅಣ್ಣ ನಿಮ್ಗೆ ಏನು, ನಿಮ್ಮ ಮಗನಿಗೆ ಏನ್ ಬೇಕು, ನಿಮ್ಗೆ ಏನ್ ಬೇಕು, ಬಂದ್ಬಿಡಿ ಕಾಂಗ್ರೆಸ್ ಕೊಡ್ತೀವಿ ಅಂದ್ರು. ಅವ್ರಿಗೂ ಅದನ್ನೇ ಹೇಳಿದೆ, ಹಿಂದುತ್ವ ಒಪ್ಕೊಂಡ್ ಬರ್ತೀನಪ್ಪ, ಬರ್ತೀನಿ ನಾನು. ನೋಡಿ, ಕುತ್ತಿಗೆ ಕೊಯ್ದ್ರು ಕೂಡ ಹಿಂದುತ್ವವನ್ನು ಬಿಟ್ಟು ನಾವು ಹೋಗಲ್ಲ. ನಮ್ಮ ತಾಯಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಕ್ಷದಲ್ಲಿ ಈಗ ತಾತ್ಕಾಲಿಕವಾಗಿ ಅಶುದ್ಧಿ ಇದೆ, ಇದು ಶುದ್ಧೀಕರಣ ಆದ್ಮೇಲೆ ಬಿಜೆಪಿ ಬಿಟ್ಟರೆ ಇನ್ನೆಲ್ಲೋಗೋಣ ನಾವು? ಸಾಯ ತನಕ ಬಿಜೆಪಿನೇ. ನಮ್ಮ ಸಂಧ್ಯಾ ಮಾತಾಡ್ತಾ ಹೇಳಿದ್ರಲ್ಲ, ಸಂಧ್ಯಾ ತಾನೆ?
ಸಂಧ್ಯಾ ಸಂಧ್ಯಾ ಸಂಧ್ಯಾ.
ಆ ಹಾ, ನಮ್ ಎಲ್ರೂ ಬಿಜೆಪಿನೇ, ಇದ್ರಾಗೇನು ಅನುಮಾನ ಇಲ್ಲ. ಅದು ಶುದ್ಧೀಕರಣ ಮಾಡ್ತೀವಿ, ಬಿಡಲ್ಲ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ನಾನು ಯಡಿಯೂರಪ್ಪನವರು, ಅನಂತ್ ಕುಮಾರ್ ಯಾರೋ ನಾಲ್ಕು ಜನ ಮಾಡಿದ ಪಾರ್ಟಿ ಕಟ್ಟಿದ್ದಲ್ಲ, ಅನೇಕರು ಹೇಳ್ತಾರೆ ನಿಮಗೆ ಮೂರು ಜನ ಕಟ್ಟಿದ್ರಿ, ಐದು ಜನ ಕಟ್ಟಿದ್ರಿ. ನೋ, ನಾನು ಒಪ್ಪಲ್ಲ. ಅದಕ್ಕಿಂತ ಮುಂಚೆ ತಪಸ್ ಮಾಡ್ಬಿಡಿ ಪಾರ್ಟಿ ಕಟ್ಟೋದು, ಹಿಂದುತ್ವ ಉಳಿಸ್ಬೇಕು. ಆ ಉದ್ದೇಶದಲ್ಲಿ ನಾವು ಹೊರಟದ್ ಬಿಟ್ರೆ ಯಾರೋ ಕಾರ್ಪೊರೇಷನ್ ಕಾರ್ಪೊರೇಟರ್ ಆಗ್ಬೇಕು, ಮೇಯರ್ ಆಗ್ಬೇಕು, ಎಮ್ ಎಲ್ ಎ ಆಗ್ಬೇಕು, ಎಮ್ ಎಲ್ ಸಿ ಆಗ್ಬೇಕು ಅಲ್ಲ. ಇಷ್ಟು ವರ್ಷ ಆ ಸಂಘಟನೆ ನಮಗೆ ಕೊಟ್ಟಿರಂತ ಸಂಸ್ಕಾರ, ಈ ಪಕ್ಷವನ್ನು ಉಳಿಸ್ಬೇಕು, ಈ ಸಿದ್ಧಾಂತ ಉಳಿಸ್ಬೇಕು. ಬರೀ ಪಾರ್ಟಿ ಅಲ್ಲ, ಅಧಿಕಾರಕ್ಕೆ ಹೋಗ್ಬಿಡ್ಬೋದು. ಹದಿನೆಂಟು ಜನಕ್ಕೆ ಪಕ್ಷಕ್ಕೆ ಕರ್ಕೊಂಡ್ವಿ, ಮೂವತ್ ಮೂವತ್ತು ಕೋಟಿ ಕೊಟ್ವಿ, ಗೆದ್ದು ಬಂದ್ರು, ಸರ್ಕಾರ ಬಂತು, ಹಿಂದುತ್ವ ಉಳಿತಾ?
ಹಾ, ಅದಕ್ಕೆ ಹೇಳ್ತಿರೋದು ಹಿಂದುತ್ವ ಉಳಿಸಂತ ಸರ್ಕಾರ ಬರಬೇಕು. ನೆನ್ನೆ ಹೇಳಿದ್ರು ಸ್ವಾಮೀಜಿ, ನಾನು ಅದೇ ತುಂಬಾ ಸಂತೋಷ ಆಗಿತ್ತು. ಎರಡು ಕಣ್ಣಿಲ್ಲ ಅವರು, ನಾನು ನೋಡಿಲ್ಲ ಪಾಪ ಅವ್ರು, ಆದ್ರೆ ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ. ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಹಿಂದುತ್ವದ ವಿಚಾರದ ಸರ್ಕಾರ ರಾಜ್ಯದಲ್ಲಿ ಬರಬೇಕು, ಬರುತ್ತೆ, ನೀವು ಪ್ರಯತ್ನ ಮಾಡಿ ಅಂತ ಸ್ವಾಮಿಗಳ ಆಶೀರ್ವಾದ ಸಿಕ್ಕಿರ್ಬೇಕಾದ್ರೆ ನನ್ನ ಜೀವನದಲ್ಲಿ ನಾನು ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಅಲ್ಲ, ನೀವು ಹೇಳ್ತಿರೋದಂದ್ರೆ ಬಿಜೆಪಿ ಇರ್ತಕ್ಕಂಥ ನಾಯಕತ್ವ ರಾಜ್ಯದಲ್ಲಿ ಹಿಂದುತ್ವದ ಅಜೆಂಡಾದಿಂದ ಹಿಂದೆ ಸರಿದಿದೆ ಹೋರಾಟದಿಂದ ಅಂತ ಮಾಡ್ತಾರೆ.
ಉದಾಹರಣೆ ಒಂದು ಕೊಡ್ತೀನಿ, ಶಿವಮೊಗ್ಗದ ಮೊನ್ನೆ ನಡೆದಂಥ ವಿಧಾನ ಪರಿಷತ್ ಚುನಾವಣೆ, ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದಂಥ ಎಷ್ಟು ಜನ ಕಾರ್ಯಕರ್ತರು ಇರಲಿಲ್ಲ ಎಮ್ ಎಲ್ ಸಿ ಎಲೆಕ್ಷನ್. ಅವರೆಲ್ಲ ಪಕ್ಕಕ್ಕೆ ಸರಿಸಿ ಯಾಕೆ ಒಬ್ಬ ಬೇರೆಯವ್ರಿಗೆ ಕೊಟ್ಟರು? ಮೊನ್ನೆ ಬಂದವರಿಗೆ ಜಾತಿಯಲ್ಲಿ ಇನ್ನೇನಿದು? ಉದಾಹರಣೆ ನಾನು ಕೊಡ್ತಿದ್ದೀನಿ, ನಾನೇನು ಯಾವುದೇ ವ್ಯಕ್ತಿಗಳ ಬಗ್ಗೆ ನನ್ನ ದೋಷ ಆಕ್ಷೇಪ ಇಲ್ಲ. ಈ ಪದ್ಧತಿ ಬದಲಾವಣೆ ಆಗ್ತದೆ. ಶ್ರಮ ಹಾಕಿ ಹತ್ತಾರು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಶ್ರಮ ಹಾಕಿರೋಂಥ ಕಾರ್ಯಕರ್ತರಿಗೆ ಬೇಜಾರಾಗಲ್ಲ. ಅವರೆಲ್ಲ ಮನೇಲಿ ಕೂತಿದ್ದಾರೆ ಇವತ್ತು.
ಸರ್, ಶುದ್ಧೀಕರಣ ಆಗುದು ಯಾವಾಗ?
ಅವರೆಲ್ಲ ತಪಸ್ ಮಾಡ್ತಿದ್ರಲ್ಲ, ಹಿಂದೂ ಧರ್ಮ ಉಳಿಲಿ, ಹಿಂದುತ್ವ ಉಳಿಲಿ ಅಂತ. ತಪಸ್ ಮಾಡೋದು ನಾಳೆ ಬೆಳಿಗ್ಗೆ ಆಗತ್ತೆ ಅಂತ ಕೂತಿದ್ದೆ ತಪಸ್ಸಿಗೆ. ಹತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡು ಊಟ ತಿಂಡಿ ಇಲ್ದೇನೆ ಅದಕ್ಕೆ ತಪಸ್ಸು ಅನ್ನೋದು. ಆ ತಪಸ್ಸು ಇವತ್ತಿಲ್ಲ ನಾಳೆ ಕೈಗೂಡುತ್ತೆ ಅಂತಾನೆ ತಪಸ್ಸು ಕೂರಿದ ಜನ. ಇದು ಹಿಂದುತ್ವದ ನಂಬಿಕೆ, ಇದು ಹಿಂದೂ ಸಂಸ್ಕೃತಿ ವ್ಯವಸ್ಥೆ. ಹಾಗಾಗಿ ಈ ದೇಶ ಇನ್ನೂ ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿದಿದೆ. ನಾಳೆ ಬೆಳಿಗ್ಗೆನೆ ಹಿಂದುತ್ವ ಉಳಿದು ಬಿಡುತ್ತೆ ಅಂತಂದ್ರೆ ಆರಾಮಾಗಿ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ತಪಸ್ಸಿಗೆ ಕೂತು ಬಿಡುತ್ತೆ. ನಾಳೆ ತಾನೆ ಒಂದಿನ ಉಪವಾಸ ತಾನೆ, ಎಷ್ಟೆಷ್ಟು ವರ್ಷ ತಪಸ್ಸು ಮಾಡಿದ್ರೆ ಗೊತ್ತಿಲ್ಲ. ಆ ತಪಸ್ಸಿನ ಫಲ ಈ ದೇಶಕ್ಕೆ ಸ್ವತಂತ್ರ ಬಂದಿದೆ. ಈಗ ಮಥುರಾ, I mean Ayodhya, Kashi ಎರಡಾಯ್ತು, ಮಥುರಾ ಬಾಕಿ ಇದೆ. ಯಾವತ್ತಾಗತ್ತೆ? ತಪಸ್ಸಿನ ಫಲ ಇದೆ ಅದಕ್ಕೂ. ಅಹಲ್ಯಾಬಾಯಿ ಹೋಳ್ಕರ್ ಮುಸಲ್ಮಾನರ ಆಡಳಿತ ಇರುವಂತ ಸಂದರ್ಭದಲ್ಲಿ ನುಗ್ಗಿ ಒಬ್ಬ ಹೆಣ್ಣು ಮಗಳು ಎಷ್ಟು ಜ್ಯೋತಿರ್ಲಿಂಗಗಳನ್ನ ಹೊಸ ಮರುಸ್ಥಾಪನೆ ಮಾಡಿದ್ರು. ಇದು ಹಿಂದುತ್ವ. ನಾಳೆನೇ ಆಗ್ಬಿಡುತ್ತೆ ಎಲ್ಲ. ಯಾವಾಗ ಈ ಶುದ್ಧೀಕರಣದ ಬಗ್ಗೆ ಚರ್ಚೆಗಳಾಗ್ತಾ ಇದೆ, ಚರ್ಚೆಗಳಾಗ್ತಾ ಇರೋಂಥ ಸಂದರ್ಭದಲ್ಲಿ ನನಗೆ ನಂಬಿಕೆ ಬರ್ಬೇಕು, ಹೌದಪ್ಪ ಇದು ಸಿದ್ಧಾಂತ ಅಡಾಪ್ಟ್ ಆಗತ್ತೆ, ಪ್ರಯತ್ನ ನಡೀತಾ ಇದೆ, ಯಶಸ್ಸಾಗತ್ತೆ, ಆಗ ಹೋಗ್ತೀನಿ, ಅಲ್ಲಿ ತನಕ ಹೋಗಲ್ಲ. ಮತ್ತೆ ಎಲ್ಲರೂ ಕೂರಿಸ್ಕೊತೀನಿ ನಮ್ಮ ಕಾರ್ಯಕರ್ತರು, ನಾನೊಬ್ಬನೇ ತೀರ್ಮಾನ ಮಾಡಲ್ಲ. ಬಟ್ ರಾಜ್ಯದಲ್ಲಿ ಬಹಳ ಜನ ನೊಂದಿದ್ದಾರೆ, ಅವ್ರನ್ನೆಲ್ಲರನ್ನೂ ಕರಿತೀನಿ, ಒಂದು ಒಳ್ಳೆ ಸಭೆ ಮಾಡ್ತೀನಿ. ಇಡೀ ರಾಜ್ಯದ ಕಾರ್ಯಕರ್ತರು, ಪ್ರಮುಖ ಕಾರ್ಯಕರ್ತರು, ಪಾರ್ಟಿ ಕಟ್ಟಿರೋರು, ಅವ್ರ ಹತ್ರ ಕೂತು ಚರ್ಚೆ ಮಾಡಿ ಭಾರತೀಯ ಜನತಾ ಪಾರ್ಟಿನ ಯಾವತ್ತು ಹೋಗ್ಬೇಕು ಅಂತ ಅವ್ರ ಮನಸ್ಸೇ ಅನ್ಸ್ಬರ್ತೈತೆ, ಆ ಚರ್ಚೆ ಮಾಡಿ ಹೋಗ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.